ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು AP Sarvesh, Anekere, Channarayapatna taluk, Dandinahalli ಹೋಬಳಿ, ಹಾಸನ ಜಿಲ್ಲೆ. ನಾನು 2008 ಸೆಪ್ಟೆಂಬರ್ 20ನೇ ತಾರೀಕಿಂದನೂ ಸಾವಯವ ಕೃಷಿ ಮಾಡ್ತಾಯಿದ್ದೀನಿ. ಮೊದಲು ಸ್ಟಾರ್ಟಿಂಗಲ್ಲಿ ತೆಂಗು, ಅಡಿಕೆ, ಬಾಳೆ ಸ್ಟಾರ್ಟ್ ಮಾಡಿದೆ. ಇವತ್ತು ಕೂಡ 19 ವರ್ಷ ಆಗಿದೆ. ಇವತ್ತು ಕೂಡ ನನ್ನ ಹತ್ರ ಕೂಳೆ ಬಾಳೆ ಇದೆ. ಇವಾಗಲೂ 15-20 kg ಒಂದೊಂದು ಗೊನೆ ಬರುತ್ತೆ ಪುಟ್ಟಬಾಳೆ. ಆಮೇಲೆ ಭತ್ತನೂ ಬೆಳೀತಾ ಇದ್ದೀನಿ. 2008ರಿಂದ ಭತ್ತ ಸ್ಟಾರ್ಟ್ ಮಾಡಿದೆ. ಮೊದಲು ಚೆನ್ನಾಗಿ ಬರ್ತಾ ಇರಲಿಲ್ಲ, ಆದರೂ ತಾಳ್ಮೆ ಕಳ್ಕೊಳ್ದಂಗೆ ಮಾಡಿದೆ. ಫಸ್ಟ್ ಸ್ವಲ್ಪ ಒಂದು ಗಾಡಿ ಅಷ್ಟು ಹುಲ್ಲು ಬಂದಿತ್ತು, ಅದರಲ್ಲಿ 10 ಚೀಲ ಭತ್ತ ಆಗಿತ್ತು. ಅದನ್ನು ನೋಡಿ ನಾನು ತಾಳ್ಮೆ ಕಳ್ಕೊಳ್ದೆ ಇವತ್ತವರೆಗೂ ಭತ್ತ ಮಾಡ್ತಾ ಬಂದೆ. ಇವಾಗ 2 ವರ್ಷದಿಂದ ರಾಜಮುಡಿ, ದೇಶಿ ತಳಿ ರಾಜಮುಡಿನ ಬೆಳೀತಾ ಇದ್ದೀನಿ. ದೇಶಿ ತಳಿ ರಾಜಮುಡಿ ಅಂತಂದರೆ ಇದು ಸುಮಾರು 6 ಅಡಿ ಎತ್ತರ ಬೆಳೆಯುತ್ತೆ. 6 ಅಡಿ ಎತ್ತರ ಬೆಳೆದ್ರೂ 150ರಿಂದ 155 ದಿವ್ಸಕ್ಕೆ ಕಟಾವು ಬರುತ್ತೆ. ನಾನು ಈ ಸರಿ ಜುಲೈ 6ನೇ ತಾರೀಕು ಒಟ್ಲಾಕಿದ್ದೆ. ಜುಲೈ 31ನೇ ತಾರೀಕು ನಾಟಿ ಮಾಡಿದ್ದೆ. ಇದುವರೆಗೂ ಕಳೆ ಕಿಳೆ ಏನೂ ಕಿತ್ತಿಲ್ಲ. ಇವಾಗ 135 ದಿವಸ ಆಗಿದೆ. ಇವತ್ತು ಈ ಮಟ್ಟಕ್ಕೆ ಕಾಣ್ತಾ ಇದೆ ನೋಡಿ ಬೆಳೆ. ಆದರೆ ಯಾವುದೇ ಜೀವಾಮೃತ ನಾಟಿ ದಿವಸ ಮಾತ್ರ ಕೊಟ್ಟಿರೋದು. ಈ ರಾಜಮುಡಿ ಭತ್ತ ಮೈಸೂರು ಮಹಾರಾಜರ ಕಾಲದಲ್ಲಿ ನಂದನೂ ಬೆಳೀತಾ ಇದ್ದಾರೆ. ಅವ್ರ ಮನೇಲಿ ಅರಮನೆಲೆಲ್ಲ ಉಪಯೋಗಿಸ್ತಿದ್ದು ರಾಜಮುಡಿ ಅಕ್ಕಿನೇ ಅಂತ ಹೇಳ್ತಾರೆ. ಆದರೆ ರಾಜಮುಡಿನಲ್ಲಿ ಬೇಕಾದಷ್ಟು ವೆರೈಟಿ ಇದೆ. ಇದು ನಾಟಿ ತಳಿ. ಸುಮಾರು 100 ವರ್ಷದ ಇತಿಹಾಸ ಇದೆ. ನಮ್ಮ ಸ್ನೇಹಿತರ ಮನೇಲಿ ತಂದೆ ನಾನು ಈ ಭತ್ತನ. ಅವ್ರಿಗೆ 65-70 ವರ್ಷ ಆಗಿದೆ. ಆದರೆ ಅವ್ರ ತಂದೆ ಕಾಲದಲ್ಲಿ, ಅವ್ರ ತಾತನ ಕಾಲದಲ್ಲೆಲ್ಲ ಇದನ್ನೇ ನಾನು ಸಾವಯವ ಸ್ಟಾರ್ಟ್ ಮಾಡ್ದಿಂದ ಇವತ್ತವರೆಗೂ ನಾನು ದೇಶಿ ತಳಿ ಬಿಟ್ಟರೆ ಬೇರೆ ಯಾವುದೇ ಆಧುನಿಕ ತಳಿಗಳನ್ನ ಬೆಳೆದಿಲ್ಲ ನಾನು. ರಾಜಮುಡಿ ಏನಪ್ಪ ಅಂತಂದರೆ ಇದು ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ, ಮತ್ತು ದನಗಳಿಗೆ ಮೇವು ಚೆನ್ನಾಗಿರುತ್ತೆ. ಆದರೆ ಇದನ್ನು ಮಿಷನಲ್ಲಿ ಕುಯ್ಯೋಕ್ಕಾಗಲ್ಲ, ಮಿಷನಲ್ಲಿ ಬಡಿಯೋಕ್ಕಾಗಲ್ಲ, ಕೈಯಲ್ಲೇ ಕುಯ್ಬೇಕು, ಕೈಯಲ್ಲೇ ಇದು ಮಾಡಬೇಕು. ಆದರೆ ಕೂಲಿ ಆಳುಗಳ ವೆಚ್ಚ ಜಾಸ್ತಿ ಬರುತ್ತೆ. ಆದರೂ ಇದ್ರ ರುಚಿ ಬೇರೆ ಯಾವುದ್ರಲ್ಲೂ ಬರಲ್ಲ. ಇದನ್ನು ಊಟ ಮಾಡ್ತಾಯಿದ್ರೆ ಇದನ್ನು ಸಾಂಬಾರು ಚೆನ್ನಾಗಿದ್ರು ಮಾತ್ರ ಅನ್ನ ಚೆನ್ನಾಗಿರುತ್ತೆ. ಆದರೆ ಇದನ್ನ ರುಚಿ ಕಂಡುಹಿಡಿಬೇಕು ಅಂದರೆ ಮಜ್ಜಿಗೆ ಅನ್ನ ತಿಂದಾಗ ಗೊತ್ತಾಗುತ್ತೆ ಇದ್ರ ರುಚಿ. ಮಜ್ಜಿಗೆ ಅನ್ನ ತಿಂದಾಗಲೇ ಯಾವ ಅನ್ನದ ರುಚಿನೂ ಗೊತ್ತಾಗೋದು. ಅದು ಆಮೇಲೆ ಇದನ್ನು ತಿಂದರೆ ಶುಗರು ಅಷ್ಟೊಂದು ಬರಲ್ಲ. ಬೇರೆ ಬೇರೆ ಯಾವ್ಯಾವುದೋ ತಂದು ತಿಂತಾರೆ, ಸಾವಯವ ಅಂತ ತುಂಬ ಜನ ಮೋಸ ಮಾಡ್ತಾರೆ. ಆದರೆ ನಾನು ಯಾವುದು ಮಾಡ್ತಾಯಿಲ್ಲ, ರಾಜಮುಡಿನೇ ಬೆಳೀತಾ ಇದ್ದೀನಿ. ಎಲ್ಲರೂ ಹಂಗಂತಾರೆ, ರಾಜಮುಡಿ ಯಾಕೆ ಬೆಳಿತೀರಾ, ಅದರಲ್ಲಿ ಖರ್ಚು ಜಾಸ್ತಿ ಬರುತ್ತೆ ಅಂತ. ಆದರೂ ನಾನು ಸುಮಾರು 70,000 ರೂಪಾಯಿ ಖರ್ಚಾಗುತ್ತೆ ನನಗೆ. 70,000 ರೂಪಾಯಿ ಖರ್ಚಾದರೂ ನಾನೇನಕ್ಕೆ ಲೆಕ್ಕ ಹಾಕೊಂತೀನಿ ಅಂದರೆ, ನಾನು ಹೊರಗಡೆ ಅಂಗಡಿಯಿಂದ ತಂದರೆ 100 ರೂಪಾಯಿ kg ಕೊಟ್ಟು ಅಕ್ಕಿ ತರಬೇಕು, ಅದನ್ನು ಲೆಕ್ಕ ಹಾಕತ್ತೀನಿ. ಆಮೇಲೆ ಒಂದು ವಾರ ಹುಲ್ಲು 100 ರೂಪಾಯಿ ಕೊಡಬೇಕು. ಆ ಥರದ್ರಿಂದ ವರ್ಕೌಟ್ ಆಗುತ್ತೆ. ಈ ಭತ್ತನ ಹುಲ್ಲನ್ನ ಮಾರೋದ್ರಿಂದ ನಮಗೆ ಏನು ವರ್ಕೌಟ್ ಆಗಲ್ಲ. ನಾವು ತರೋದಿಷ್ಟು ಅಂತ ಲೆಕ್ಕ ಹಾಕೊಂಡು ಮಾತ್ರ ಬೆಳಿತೀವಿ. ನಾವು ಇದನ್ನೇ ಮಾರಿ ಎಲ್ಲ ಮಾಡಿದ್ರೆ ಏನು ಉಳಿಯಲ್ಲ ನಮಗೆ ದುಡ್ಡು. ಈ ರಾಜಮುಡಿ ಬಿತ್ತನೆ ಬೀಜನ ಮಾರ್ಕೆಟಲ್ಲಿ ತರೋದಾಗಲಿ ಇಲ್ಲ ಯಾವುದೋ ರೈತರ ಹತ್ರ ತರೋದಲ್ಲ, ತುಂಬ ನಂಬಿಕೆ ಇರೋವಂಥ ರೈತರು, ಸಾವಯವದಲ್ಲಿ ಮಾಡೋವಂಥ ರೈತರ ಹತ್ರನೇ ರಾಜಮುಡಿನ ತೊಗೋಬೇಕು. ಅವರು ರಾಜಮುಡಿ ರಾಸಾಯನಿಕ ಕೃಷಿ ಹಾಕಿರೋ ತೊಂದರೆ, ಅದು ಚೆನ್ನಾಗಿ ಬರುತ್ತೆ, ಆದರೆ ಜಳ್ಳು ಬೀಳುತ್ತೆ. ಆದರೆ ನಮ್ಮಲ್ಲಿ ಸಾವಯವದರ ಹತ್ರ ಒಳ್ಳೆ ಬೀಜನೇ ನೋಡಿ ಅವ್ರು ಆಯ್ಕೆ ಮಾಡ್ಕೊಂಡು ತಂದು ಹಾಕಬೇಕು. ಫಸ್ಟು ಒಂದು ಎಕರೆಗೆ ಸುಮಾರು ಒಂದು 20 kg ಬೀಜ ತಂದಿದ್ವಿ ನಾವು. 20 kg ಬೀಜ ತಂದರೆ ಅದನ್ನು ಫಸ್ಟು ಉಳುಮೆ ಮಾಡಿ ಮಡಿ ಮಾಡಿ ಅದ್ರ ಕೆಳಗಡೆ ಜೀವಾಮೃತ ಹಾಕಿದ್ವಿ. ಜೀವಾಮೃತ ಹಾಕಿ ಆಮೇಲೆ ಭತ್ತನ ಹಾಕಿ ಅದನ್ನು ಮಣ್ಣು ಮುಚ್ಚಿ ಆಮೇಲೆ ನೀರು ಹಾಯಿಸ್ಬಿಟ್ಟು ಹಾಗೆ ಬಿಟ್ವಿ. ಆಮೇಲೆ 20ರಿಂದ 25 ದಿವಸದೊಳಗಡೆ ನಾಟಿ ಮಾಡ್ತೀವಿ. ನಾಟಿ ಮಾಡೋ ದಿವಸ ಗದ್ದೆ ಎಲ್ಲ ರೆಡಿ ಮಾಡ್ಕೊಂಡು ಜೀವಾಮೃತ ಮಾತ್ರ ಕೊಟ್ವಿ ಅಷ್ಟೇ. 200 ಲೀಟ್ರು ನೀರು ಜೀವಾಮೃತನ. ಜೀವಾಮೃತ ಕೊಟ್ಟಾದಮೇಲೆ ಇವತ್ತವರೆಗೂ ಏನೂ ಕೊಟ್ಟಿಲ್ಲ ನಾವು. ಮುಂಚೆ ಎಲ್ಲ ಕೊಡ್ತಿದ್ವಿ, ಇವಾಗ ಸಹ ಜೀವಾಮೃತ ಬಿಟ್ಟರೆ ಏನೂ ಕೊಟ್ಟಿಲ್ಲ. 2006ನೇ ಇಸ್ವಿಯಿಂದ ಇವತ್ತವರೆಗೂ ಜೀವಾಮೃತ ಬಿಟ್ಟರೆ ನಾವೇನೂ ಗೊಬ್ಬರ ಕೊಟ್ಟೇ ಇಲ್ಲ. ಆದರೂ ಹಂಗಂತಾರೆ, ಜೀವಾಮೃತ ಹಾಕ್ತಾಯಿಲ್ಲ, ರಾತ್ರಿ ಹೊತ್ತು ಗೊಬ್ಬರ ಹಾಕ್ತಾರೆ ಅಂತ ಕೆಲವ್ರು ಹೇಳ್ತಾರೆ. ನಾವು ಯಾವುದನ್ನು ಹಾಕಲ್ಲ, ಬೇಕಾದ್ರೆ ಬಂದು ಟೆಸ್ಟ್ ಮಾಡಿ ನೋಡಲಿ, ಟೆಸ್ಟ್ ಮಾಡಿ ನೋಡಲಿ. ಅದು ಆಮೇಲೆ ಅನ್ನ, ಅದನ್ನು ಅನ್ನದ ರುಚಿ ನೋಡಿದ್ರೆ ಗೊತ್ತಾಗುತ್ತೆ. ಅನ್ನದ ರುಚಿ ಅಂತಂದರೆ ಮಜ್ಜಿಗೆ ಅನ್ನ ತಿಂದರೆ ಮಾತ್ರ ಗೊತ್ತಾಗೋದು. ಬರೀ ಸಾಂಬಾರು ಅನ್ನ, ಸಾಂಬಾರು ಚೆನ್ನಾಗಿಲ್ಲದೆ ಯಾವ ಅನ್ನನೂ ಚೆನ್ನಾಗಿರಲ್ಲ. ಬರೀ ಮಜ್ಜಿಗೆ ಅನ್ನ ಆದರೆ ಅದಕ್ಕೇನು ಬರೀ ಉಪ್ಪು ಹಾಕೊಂಡು ತಿಂದಾಗಲೇ ಗೊತ್ತಾಗುತ್ತೆ ಆ ಅಕ್ಕಿ ಟೇಸ್ಟ್ ಏನಿದೆ ಅಂತವ. ಈ ಜೀವಾಮೃತ ನಾನು 1.5 ಎಕರೆಗೆ 2 ತೊಟ್ಟಿ ಇಟ್ಕೊಂಡಿದ್ದೀನಿ. ಏನಕ್ಕೆ 2 ಇಟ್ಕೊಂಡಿದ್ದೀನಿ ಅಂತಂದರೆ ದೂರ ಆಗುತ್ತೆ, ಟ್ರಾನ್ಸ್ಪೋರ್ಟಿಂಗ್ ಪ್ರಾಬ್ಲಮ್ ಆಗುತ್ತೆ ಸಾಗಾಣಿಕೆಗೆ ಅಂದ್ಬಿಟ್ಟು 2 ಇಟ್ಕೊಂಡಿದ್ದೀನಿ. ಒಂದೊಂದು ತೊಟ್ಟಿಗೆ 200 ಲೀಟ್ರು ನೀರು, 10 kg ನಾಟಿ ಹಸುವಿನ ಸಗಣಿ, 10 ಲೀಟ್ರು ನಾಟಿ ಹಸುವಿನ ಗಂಜಲ, 2 kg ಸಾವಯವದಲ್ಲಿ ಯಾವುದೇ ಪೌಡ್ರ್ ಹಾಕ್ತಾರೆ ಸಾವಯವದಲ್ಲಿ ಮಾಡಿರ್ತಕ್ಕಂಥ ಬೆಲ್ಲ 2 kg. ಆಮೇಲೆ ತಡ್ಡಿ ಹುರುಳಿ ಕಾಳನ್ನ ನಮ್ಮ ಗದ್ದೆನಲ್ಲೇ ಬೆಳಿತೀವಿ ಮುಂಗಾರಲ್ಲಿ ಏಪ್ರಿಲಲ್ಲಿ ಹಾಕಿ ಅದನ್ನು ಇಟ್ಕೊಂಡಿದ್ದೀವಿ. ಅದನ್ನು ಮಿಲ್ ಮಾಡಿಸ್ಬಿಟ್ಟು 2 kg ಹಿಟ್ಟು ಹಾಕ್ತೀವಿ. ಆಮೇಲೆ ಅಲ್ಲಲ್ಲೇ ಬದುಂದ ಒಂದು 2 ಬಕ್ಸೆ ಮಣ್ಣು, ಒಂದೊಂದು ತೊಟ್ಟಿಗೆ 2-2 ಬಕ್ಸೆ ಮಣ್ಣು ಹಾಕ್ತೀವಿ. ಮಣ್ಣು ಹಾಕ್ಬಿಟ್ಟು 7 ದಿವಸ ಕಳೆದ ಮೇಲೆ, 7 ದಿವಸ 5 ದಿವಸ ಕಳೆದ ಮೇಲೆ 7 ದಿವಸದ ಒಳಗೆ 7-8 ದಿವಸದೊಳಗಡೆ ಇದನ್ನು ಅಲ್ಲಲ್ಲೇ ಗದ್ದೆಗೆ ಎರಚ್ಬಿಡ್ತೀವಿ. ಒಂದು 2-2 ಬಕೆಟ್ ಒಂದೊಂದು ಗದ್ದೆಗೆ ಎರಚ್ಬಿಟ್ಟು ನಾಟಿ ಮಾಡ್ತೀವಿ ಅಷ್ಟೇ. ಈ ಭತ್ತ ಒಂದು 15ರಿಂದ 20 ಕೌಟ್ಲು ಹೊಡೆದಿದೆ, ಒಳ್ಳೆ ಚೆನ್ನಾಗಿ ತೆನೆ ಬಂದಿದೆ. ಇವಾಗ 135 ದಿವಸ, ಇನ್ನು 15ರಿಂದ 20 ದಿವಸ, 150ರಿಂದ 155 ದಿವಸದೊಳಗೆ ಕಟಾವು ಮಾಡ್ತೀವಿ. ಆಮೇಲೆ ಇದನ್ನು ಮೆದೆನಲ್ಲಿ 40ರಿಂದ 45 ದಿವಸ ಮಾಗಿಸ್ಬೇಕು. ಮಾಗಿಸಿದ್ರೆ ಚೆನ್ನಾಗಿ ಮಾಗುತ್ತೆ, ತುಂಬ ಟೇಸ್ಟ್ ಬರುತ್ತೆ, ಒಳ್ಳೆ ಆರೋಗ್ಯ ಬರುತ್ತೆ ಈ ಭತ್ತ ಅಕ್ಕಿನ ಊಟ ಮಾಡಿದ್ರೆ. ಎಲ್ಲರ ಭತ್ತಕ್ಕಿಂತಲೂ ಚೆನ್ನಾಗೇ ಬಂದಿದೆ. ರಾಸಾಯನಿಕ ಹಾಕ್ದೇ ಬರೋದೇ ಇಲ್ಲ ಅಂತ ಚಾಲೆಂಜ್ ಮಾಡ್ತಾರೆ. ಯಾಕೆ ಬರೋಲ್ಲ? ಬಂದು ನೋಡಿ ನಮ್ಮ ಗದ್ದೆನ, ಯಾಕೆ ಬರೋಲ್ಲ? ಬರೋದೇ ಇಲ್ಲ ಭತ್ತ, ಔಷಧಿ ಹೊಡಿದೇ ಇದ್ದರೆ ಗೊಬ್ಬರ ಹಾಕ್ದೇ ಬರೋಲ್ಲ ಅಂತಾರೆ. ಬಂದು ನೋಡಿ ನೋಡಿ, ಯಾರಿಗೂ ಇಂಟ್ರೆಸ್ಟ್ ಇಲ್ಲ, ಸುಮ್ಮನೆ ಕೂತ್ಕೊಂಡಾಗ ಅಂತ ಹೇಳ್ತಾರೆ. ಬಂದು ನೋಡಬೇಕು, ನಮ್ಮ ಗದ್ದೆ ನೋಡಿದ್ರೆ ಗೊತ್ತಾಗುತ್ತೆ ಬೆಳೆಯೋಕ್ಕಾಗೋದೇ ಇಲ್ಲ, ಗೊಬ್ಬರ ಹಾಕ್ದೇ ಬದುಕೋಕ್ಕೆ ಆಗಲ್ಲ ಅಂತಾರೆ. ಶುಗರ್ಗೂ ದಿವಸ ಮಾತ್ರೆ ತಗೊಳ್ಳೇಬೇಕು, ತಗೊಳ್ಳದೇ ಬದುಕೋಕ್ಕೆ ಆಗಲ್ಲ ಅಂತಾರೆ. ಯಾಕೆ ಬದುಕೋಕ್ಕಾಗಲ್ಲ? ಉದಾಹರಣೆಗೆ ನನಗೆ 15ನೇ ಇಸ್ವಿದಲ್ಲಿ ಶುಗರ್ ಸ್ಟಾರ್ಟ್, 50 ವರ್ಷಕ್ಕೆ ತುಂಬಿತು ಕರೆಕ್ಟಾಗಿ. 50 ವರ್ಷಕ್ಕೆ ಶುಗರ್ ಸ್ಟಾರ್ಟ್ ಆಯಿತು. ನಾನು ಸಾವಯವದಲ್ಲಿ ಊಟ ಎಲ್ಲ ಮಾಡ್ಕೊಂಬಂದೆ, ಮತ್ತು ಆಯುರ್ವೇದಿಕ್ ಮೆಡಿಸಿನ್ ತಗೊಂಡೆ. ಇವಾಗ ಏನೂ ಮಾಡಲ್ಲ, ನಾನು ನಾಟಿ ಔಷಧಿ ಅಷ್ಟೇ ತಗೊಳ್ಳೋದು. ಏನು ತೊಗೊತೀನಿ ಅಂತಂದರೆ ಸೀಬೆ ಕುಡಿ, ಅದನ್ನು ಸ್ವಲ್ಪ ಕುದಿಸ್ಬಿಟ್ಟು ಅದನ್ನು ತೊಗೊಳ್ತೀವಿ. ಸಿರಿಧಾನ್ಯಗಳನ್ನ ಉಪಯೋಗಿಸ್ತೀವಿ. ಆಮೇಲೆ ನಮ್ಮನೇಲೇ ಬೆಳೆದಿದ್ದು ಇದನ್ನು ಉಪಯೋಗಿಸ್ತೀವಿ. ನಾವು ಸಕ್ಕರೆ ಉಪಯೋಗಿಸಲ್ಲ, ಸಕ್ಕರೆ ಕೆಮಿಕಲ್ಲು ಅಂತ ಬೆಲ್ಲ ಉಪಯೋಗಿಸ್ತೀವಿ. ಆಮೇಲೆ ನಾವು ವೇಸ್ಟ್ ಉಪಯೋಗಿಸಲ್ಲ, ನಾವೇ ಅಲ್ಪುಡಿ ಮಾಡ್ತೀವಿ.
ಸಾವಯವದಲ್ಲಿ. ಆಮೇಲೆ ನಮ್ಮ ಮನೇಲಿ ನಾವು ಯಾವುದೇ ಎಣ್ಣೆ ಉಪಯೋಗಿಸಲ್ಲ. ನಮ್ಮನೆ ಕೊಬ್ಬರಿನಲ್ಲೇ ಮಾಡಿದ್ದು ಕೊಬ್ಬರಿ ಎಣ್ಣೆ ಉಪಯೋಗಿಸ್ತೀವಿ. ಆಮೇಲೆ ಸೀಗೆ ಪುಡಿ, ಶಾಂಪು ಉಪಯೋಗಿಸಲ್ಲ, ಬ್ರಷ್ ಉಪಯೋಗಿಸಲ್ಲ. ಶಾಂಪು ಬದಲು ಸೀಗೆ ಪುಡಿ, ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಇದು ಮಾಡ್ತೀವಿ. ಭತ್ತ ಬೆಳೆದ್ರೆ ಲಾಸ್ ಆಗುತ್ತೆ ಅಂತ ಎಲ್ಲ ಗದ್ದೆ ಹಾಳು ಬಿಟ್ಕೊಂಡಿದ್ದಾರೆ. ಆದರೂ ನಾನು ಎಲ್ಲ ಪೂರ್ತಿ ಕೂಲಿ ಕೊಟ್ಟೆ ಮಾಡಿಸೋದು. ನಾನು ಸ್ವಂತ ಏನು ಮಾಡೋಕ್ಕೆ ಬರೋಲ್ಲ ನನಗೆ. ಆದ್ರೂ ನನಗೆ ಜೀವಾಮೃತ ಸಾವಯವದಲ್ಲೇ ಬೆಳೆದಿದ್ದೀನಿ. ಬೆಳೆದ್ರೂ ನನಗೆ ವರ್ಕೌಟ್ ಒಂದು 15ರಿಂದ 20 ಕ್ವಿಂಟಾಲ್ ಇಳುವರಿ ಬರುತ್ತೆ. ನಾನು 1 ಕೆಜಿ ಅಕ್ಕಿನ 100 ರೂಪಾಯಿ ಕಮ್ಮಿ ಕೊಡೋಲ್ಲ. ಹುಲ್ಲು ಒಂದು ಪಿಂಡಿ 100 ರೂಪಾಯಿ ಅಂತಾರೆ. ಆದರೆ ನಮ್ಮನೇಲೇ ನಾವು ನಾಟಿ ಹಸು ಸಾಕೊಂಡಿದ್ವಿ. ನಾವು ಒಂದು ಪಿಂಡಿಗೆ 100 ರೂಪಾಯಿ ಅಂತ ಆ ಥರ ಲೆಕ್ಕ ಹಾಕೊಂಡು ಉಪಯೋಗಿಸ್ತೀವಿ. ಯಾರು ಭತ್ತ ಬೆಳೆದ್ರೆ ಲಾಸ್ ಆಗುತ್ತೆ ಅಂತ ಹೇಳಿದ್ರು. ಎಲ್ಲರೂ ಭತ್ತನೇ ಬೆಳೆದಿದ್ರೆ ಮನೆ ಮುಂದೆ ಏನು ತಿನ್ನೋಕ್ಕಾಗುತ್ತೆ? ಏನಾದ್ರು ಕಂಪ್ಯೂಟ್ರಲ್ಲಿ ಅನ್ನ ತಯಾರ್ಸೋಕ್ಕಾಗುತ್ತಾ? ಕಂಪ್ಯೂಟ್ರಲ್ಲಿ ತಯಾರಿಸೋದಾಗಿದ್ರೆ ಎಲ್ಲರೂ ತಯಾರಿಸ್ತಿದ್ರು. ಆದರೆ ಎಲ್ಲರೂ ಬೆಳಿಬೇಕು. ಸಾವಯವದಲ್ಲಿ ಯಾಕೆ ಬೆಳಿಬಾರ್ದು? ಎಲ್ಲರೂ ಕೆಮಿಕಲೇ ತಂದು ಹಾಕಿ ಹಾಕಿ ನಮ್ಮ ದುಡ್ಡೆಲ್ಲ ಹೊರದೇಶಕ್ಕೆ ಹೋಗ್ತಾ ಇದೆ. ನಮ್ಮಲ್ಲೇ ಉಳಿಸ್ಕೋಬೇಕು ನಮ್ಮ ದುಡ್ಡನ್ನ. ನಮ್ಮದಲ್ಲೇ ಉಳಿಸ್ಕೊಂಡ್ರೆ ನಾವು ದೇಶ ಸಂಪದ್ಭರಿತ ಆಗುತ್ತೆ, ಎಲ್ಲರ ಆರೋಗ್ಯನೂ ಸರಿ ಆಗುತ್ತೆ. ದುಡ್ಡೆಲ್ಲ ತಗೊಂಡೋಗಿ ತಗೊಂಡೋಗಿ ಆಸ್ಪತ್ರೆಗೆ ಹಾಕ್ತಾರೆ. ಯಾಕೆ ಹಾಕಬೇಕು? ಸಾವಯವದಲ್ಲಿ ನಮ್ಮಂಥವ್ರು ಬೆಳೆದು ಗುರುತಿಸಿ ತಗೊಳ್ಳಿ, ನಮ್ಮಂಥ ರೈತರಿಗೆ ಎನ್ಕರೇಜ್ ಕೊಡಲಿ. ಸುಮ್ಮನೆ ತಗೊಂಡೋಗಿ ಹಾಸ್ಪಿಟ್ಲಿಗೆ ಒಂದು ದಿವಸ ಅಡ್ಮಿಟ್ ಆದ್ರೆ 50,000, 1 ಲಕ್ಷ, ಸತ್ತೋದ್ರು ಲಕ್ಷ ಇಸ್ಕೊಂತಾರೆ, ಹೆಣ ಕೊಡೋಕ್ಕೂ 1 ಲಕ್ಷ ಇಸ್ಕೊಂತಾರೆ. ಯಾನಕ್ಕೆ ಕೊಡಬೇಕು? ಸಾವಯವದಲ್ಲಿ ಬೆಳೆದವ್ರಿಗೆ ಎನ್ಕರೇಜ್ ಕೊಡಲಿ. ಎನ್ಕರೇಜ್ ಕೊಡೋದು ನಾವು ಬೆಳ್ಕೊಡ್ತೀವಿ. ನಾವು ಯಾಕೆ ಬೆಳ್ಕೊಡಲ್ಲ ಅಂತ, ಏನು ಬೇಕಾದ್ರೂ ಬೆಳ್ಕೊಡ್ತೀವಿ. ಆದರೆ ನಮ್ಮನ್ನು ಎನ್ಕರೇಜ್ ಕೊಡಬೇಕು ಜನಗಳು. ದುಡ್ಡಿರೋರು ಎನ್ಕರೇಜ್ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ. ವ್ಯವಸಾಯ ಮಾಡೋರು ಅಂದ್ರೆ ಕಡೆಗಣಿಸ್ತಾರೆ. ನಾನು ಮಾಸ್ಟರ್ ಡಿಗ್ರಿ ಮಾಡಿದ್ದೀನಿ, ಆದರೂ ವ್ಯವಸಾಯ ಅಂತಂದರೆ ಜನ ಹಿಂದೆ ಮುಂದೆ ನೋಡ್ತಾರೆ. ಆದರೆ ನಾನು ಇವತ್ತು ಮಾಸ್ಟರ್ ಡಿಗ್ರಿ ಮಾಡಿ ರೈತ ಆಗಿದ್ರು ಎಲ್ಲರ ಜೊತೆನೂ ತಿರುಗ್ತೀನಿ, ಎಲ್ಲ ಹಳ್ಳಿಯವ್ರ ಜೊತೆನೂ ತಿರುಗ್ತೀನಿ, ಒಳ್ಳೆ ಆಫೀಸರ್ ಜೊತೆನೂ ತಿರುಗ್ತೀನಿ. ನಾನು ಯಾವ ರೈತ ಅನ್ನೋದು ಏನು ಹೇಳ್ಕೊಳಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ದೇಶಿ ತಳಿ ಬೆಳೆಯೋದ್ರಿಂದ ಮನುಷ್ಯನ ಆರೋಗ್ಯನೂ ಚೆನ್ನಾಗಿರುತ್ತೆ, ಮಣ್ಣಿನ ಆರೋಗ್ಯನೂ ಚೆನ್ನಾಗಿರುತ್ತೆ, ಆದಾಯನೂ ಚೆನ್ನಾಗಿ ಬರುತ್ತೆ. ಎಲ್ಲರೂ ದೇಶಿ ತಳಿನೇ ಬೆಳೆದ್ರೆ ದೇಶ ಸಮೃದ್ಧಿ ಆಗುತ್ತೆ. ದೇಶಿ ತಳಿ ಯಾಕೆ ಬಿಡಬೇಕು? ಎಲ್ಲ ಇವತ್ತು ಹೈಬ್ರಿಡು, ಅದರಲ್ಲಿ ಏನೋ ಇಳುವರಿ ಬಂದ್ಬಿಡುತ್ತೆ ಅಂತ. ಒಂದು ವರ್ಷ, ಮೊದಲನೇ ವರ್ಷ ಇಳುವರಿ ಬರುತ್ತೆ, ಎರಡನೇ ವರ್ಷ ಬೀಜ ಚೇಂಜ್ ಮಾಡಬೇಕು. ನಮ್ಮದು ಈ ವರ್ಷ ಮಾಡಿದ್ದು ಮುಂದಿನ ವರ್ಷನೂ ಮಾಡ್ತಾ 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 ಇಳುವರಿ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಬರೋಲ್ಲ. ನಮ್ಮದೇ ಇದು 15-20 ವರ್ಷದ ತಳಿ, ಅದನ್ನು ಹಾಕಿದ್ದೆ, ಅದಕ್ಕೇನು ರೋಗನೇ ಬರಲಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಸಾವಯವದಲ್ಲಿ. ನಾವು ಔಷಧಿ ಹೊಡೆದಿರೋದು ಮತ್ತು ಕೆಮಿಕಲ್ ಹಾಕಿರೋದು ತಂದು ಹಾಕಿದ್ರೆ ಚೆನ್ನಾಗಿ ಬರಲ್ಲ. ದೇಶಿ ತಳಿನ ಯಾಕೆ ಪ್ರಯೋಗ ಮಾಡಬೇಕು? ಪ್ರಯೋಗ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ನಾವು ಸುಮ್ಮನೆ ಏನಂತಲ್ಲ, ಅದನ್ನ ಭೂಮಿ ಬೆಳಗ್ಗೆ ಎದ್ರೆ ಭೂಮಿ ನೋಡಬೇಕು, ನೋಡಿದಾಗ ಗೊತ್ತಾಗುತ್ತೆ ನಮಗೆ ಅದ್ರದ್ದು ಏನು ಅಂತವ ಅಂತ. ಎಲ್ಲರೂ ಸಾವಯವ ಕೃಷಿ ಅಳವಡಿಸ್ಕೊಂಡು ದೇಶಿ ತಳಿ ಸಂರಕ್ಷಣೆ ಮಾಡಿದ್ರೆ ಪ್ರಪಂಚದಲ್ಲಿ ಮುಂಚೂಣಿ ದೇಶ ಆಗುತ್ತೆ ನಮ್ಮ ದೇಶ. ಎಲ್ರಿಗೂ ಧನ್ಯವಾದಗಳು.